ಸ್ಟಾರ್ಟ್. ಇಲ್ಲಿ ಹಣದ ಝೇಂಕಾರವಿಲ್ಲ, ಕೇವಲ ನಿಸರ್ಗ ಮಾತೆಯ ಓಂಕಾರ ಮಾತ್ರ ಇಲ್ಲಿ ರಿಂಗಣಿಸುವುದು. ಈ ಮಕ್ಕಳು ಎಸ್ ಸಿ ಎಸ್ ಟಿ ಅನಿಸ್ಕೊಂಡಂಥ ಪಂಗಡದವರು. ಇವರೆಲ್ಲ ಬಹಳ ಮುಗ್ಧ ಜೀವಗಳು. ವಿದ್ಯೆಯಲ್ಲಿ ಜ್ಞಾನದಲ್ಲಿ ಹಿಂದುಳಿದಂಥ ಜನ ಇವತ್ತಿಗೂ ಕೂಡ ಅಂತ ಡಾಕ್ಟರ್ ಅಂಬೇಡ್ಕರ್ ಅಂಥವರ ಮಾರ್ಗದರ್ಶನದೊಳಗೂ ಕೂಡ ಇನ್ನೂ ಮುಂದುವರಿದೇನೆ. ಹಿಂದುಳಿದಂಥ ಈ ಮಕ್ಕಳ ಶ್ರೇಯೋಭಿವೃದ್ಧಿಯ ಕನಸು ಕಾಣ್ತಾ ನಾನು ಇಪ್ಪತ್ತು ವರ್ಷ ಕಳೆದೆ. ಆ ಕನಸು ಇವತ್ತು ನನಸಾಗುವಂಥ ಸುದಿನ. ನಿಜಕ್ಕೂ ಬಹಳ ಸಂತೋಷ ಆಗ್ತದೆ ಈ ಮುಗ್ಧ ಮಕ್ಕಳನ್ನು ನೋಡಿದ್ರೆ. ದೇವರ ಸಮಾನ ಈ ಮಕ್ಕಳು. ಇಂಥ ಮಕ್ಕಳ ಒಡನಾಟಕ್ಕೋಸ್ಕರ ನಾನು ಬಹಳ ವರ್ಷಗಳಿಂದ ಹಂಬಲಿಸಿ ಈಗ ಬಹಳ ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಬಹಳ ನಿಸ್ವಾರ್ಥದಿಂದ ಈ ಸೇವೆ ಮಾಡಬೇಕು ಈ ಪಂಗಡದವ್ರದ್ದು ಅಂದ್ಕೊಂಡು, ಹೇಗೆ ಕುದ್ಮಲ್ ರಂಗರಾವ್ ಅನ್ನುವಂಥವ್ರು ಇದ್ರಲ್ಲ, ಗಾಂಧೀಜಿಯವರು, ಮದರ್ ತೆರೇಸಾ, ಅವ್ರ ಥರ ನನಗೇನು ಆಗಲ್ಲ, ಆದರೂ ಆ ದಾರಿಯೊಳಗೆ ಹೋಗಬೇಕು ಅನ್ನೋವಂಥ ಒಂದು ಸದುದ್ದೇಶದಿಂದ ಈ ಒಂದು ಮಕ್ಕಳನ್ನು ಇಲ್ಲಿ ಕೂಡಿಸ್ಕೊಂಡೀನಿ. ನನ್ನ ಕೈಲಾದಂಥ ಸೇವೆಯನ್ನು ಮನಮುಟ್ಟಿ ಮಾಡಬೇಕು ಅನ್ನೋ ಪ್ರಯತ್ನ ಮಾತ್ರ ನನ್ನದು. ಈಗ ಈ ಮಕ್ಕಳನ್ನೇ ಒಬ್ಬೊಬ್ಬರಾಗಿ ಮಾತಾಡಿಸ್ತೀನಿ. ಅವ್ರು ಹೆಂಗೆ ಮಾತಾಡ್ತಾರ, ಅವ್ರ ಮಾತಿನ ಧಾಟಿ ಅಂಥದ್ದು ಹೇಗಿದ್ದಾವೆ ಈ ಮಕ್ಕಳು, ಒಂದು ಸ್ವಲ್ಪ ಝಲಕ್ ಹರಿಸೋಣ.
ಆದಿತ್ಯ.
ಯಾವ ಊರು?
ಶಿರ್ಷ.
ನಿಮ್ಮೂರು ಶಿರ್ಷಾಡ? ಓಕೆ, ಕೂಡು. ನಿನ್ನ ಹೆಸರು ಮರಿ?
ಸುದೀಪ್ ಶಿಂದೆ.
ಊರು?
Shirshad. My name is Karthik.
Which village?
My which village? Shirshad. ನನ್ನ ಹೆಸರು ಸಮರ್ಥ್.
ಊರು?
ಶಿರ್ಷಾಡ್.
ಹಾಂ, ಕೊಡು.
ನನ್ನ ಹೆಸರು ಪ್ರತೀಕ್ಷಾ.
ಪ್ರತೀಕ್ಷಾನ ಊರು?
ಶಿರ್ಷಾಡ್.
ನನ್ನ ಹೆಸರು ಪ್ರತೀಕ್ಷಾ.
ಪ್ರತೀಕ್ಷಾ. ಎಷ್ಟು ಜನ ಇದ್ದೀರಿ ಪ್ರತೀಕ್ಷೆಗಳೇ? ಓಕೆ. ಊರು?
ಶಿರೀಷ.
ಯಾವ ಕ್ಲಾಸು?
ಎರಡನೇ ತರಗತಿ.
ಎರಡನೇ ಕ್ಲಾಸು. ಕೊಡು.
ಶಿವ.
ಶಿವಾನಿ. ಯಾವ ಕ್ಲಾಸು?
ಎರಡನೇ. ಎರಡನೇ. ನನ್ನ ಹೆಸರು ಭಾಗ್ಯಶ್ರೀ.
ಭಾಗ್ಯಶ್ರೀ. ಯಾವ ಕ್ಲಾಸು?
ಇದು ಐದನೇ ಕ್ಲಾಸ್.
ಕೊಡು.
ನನ್ನ ಹೆಸರು ಭಾಗ್ಯಶ್ರೀ.
ಹ್ಞೂ, ಯಾವ ಕ್ಲಾಸಮ್ಮಿ?
ನಾಲ್ಕನೇ ಕ್ಲಾಸ್.
ನಾಲ್ಕನೇ ಕ್ಲಾಸ್.
ನನ್ನ ಹೆಸರು ಆರ್ತಿ.
ಆರತಿ. ಯಾವ ಕ್ಲಾಸಮ್ಮ?
ಆರನೇ ಕ್ಲಾಸ್.
ಆರನೇ ಕ್ಲಾಸು. ಕೊಡು. ಏನು ಹೆಸರೇನಮ್ಮಿ?
ಐದನೇ ಕ್ಲಾಸ್. ಸೆವೆನ್.
ಸೇವಂತಿ, ಐದನೇ ಕ್ಲಾಸ್. ಕೊಡು. ಹ್ಞೂ, ನಿಂದಮ್ಮ? ಲಕ್ಷ್ಮೀ. ಊರು?
ಸೀರುವಾಡೆ.
ವಾವ್. ಯಾವ ಕ್ಲಾಸು? ಮೂರನೇ ಕ್ಲಾಸಾ? ಓಕೆ, ಕೊಡು. ನೀವೆಲ್ಲ ಬೇರೆ ಬೇರೆ ಕ್ಲಾಸಿನ ಮಕ್ಕಳೆಲ್ಲ ಇಲ್ಲಿ ಯಾಕೆ ಬಂದು ಕೂತೀರಿ? ಒಬ್ರು ಹೇಳ್ತೀರೇನು ಎದ್ದು ನಿಂತು ಯಾಕೆ ಬಂದು ಕೂತೀರಿ ಇಲ್ಲಿ? ಹೇಳ್ತಂಗಿ.
ವಿದ್ಯಾ ಕಲೆ.
ವಿದ್ಯಾ ಕಲಿಯೋಕೆ. ಯಾಕೆ ಸ್ಕೂಲಲ್ಲಿ ಕಲಿಸಲ್ಲ ವಿದ್ಯಾ ನಿಮ್ಗೆ?
ಕಲಿಸ್ತಾರೆ.
ಮತ್ತ್ಯಾಕೆ ಇಲ್ಲಿ ಬಂದು ಕೂತೀರಿ?
ಅಲ್ಲಿಷ್ಟು ಇದೆ.
ವಾವ್, ಎಲ್ಲ ಕಡೆಯಿಂದ ಎಲ್ಲೆಲ್ಲಿ ಸಿಗುತ್ತದೋ ಅಲ್ಲಲ್ಲಿ ವಿದ್ಯಾ ತೊಗೊಂಡು ನಾವು ಬೆಳಿಬೇಕು ಅನ್ನೋ ಉದ್ದೇಶ ಅಲ್ಲ ನಿಮ್ಮದು? ವೆರಿ ಗುಡ್, ವೆರಿ ಗುಡ್. ಕೊಡು. ಮಕ್ಕಳ ಒಡನಾಟ ಅದು ಎಂಥ ಜ್ಞಾನ ಕೊಡ್ತದಂದ್ರೆ ಮುಂದಿನ ದೇಶ ಕಟ್ಟೋರು ನೀವು, ದೇಶದ ಭವಿಷ್ಯದ ನಾಯಕರು ನೀವು. ಯಾರ್ಯಾರು ಏನೇನು ಆಗಬೇಕು ಅಂತ ಕನಸು ಇಟ್ಕೊಂಡಿರಿ. ಯಾರಲ್ಲಿ ನಿಮ್ಮಲ್ಲಿ ಯಾರು ಮಹಾತ್ಮ ಗಾಂಧೀಜಿ ಇದ್ದೀರೋ, ಭಗತ್ ಸಿಂಗ್ ಇದ್ದೀರೋ, ವೀರ ಸಾವರ್ಕರ್ ಇದ್ದೀರೋ, ಯಾರು ಏನಿದ್ದೀರಿ ಯಾರಿಗೆ ಗೊತ್ತು. ಈಗ ಇದೇ ಇಷ್ಟೇ ಜನರೊಳಗೆ ಅಷ್ಟು ಬ್ರೇವ್ನೆಸ್ ನಿಮ್ಮೊಳಗೆ ಹನುಮ ಶಕ್ತಿ ಇರ್ತಂತ. ಹನುಮ ಶಕ್ತಿ, ಧೀಶಕ್ತಿ. ಹನುಮಂತ ಅಂದರೆ ಶಕ್ತಿ ದೇವರಲ್ಲ. ನೀವು ಮನಸ್ಸು ಮಾಡಿದ್ರೆ ಬೆಟ್ಟನೆ ಎತ್ತಿ ತಂದಿಲ್ಲಿಡ್ಬೋದು ನೀವು. ನಿಮ್ಮ ಮನಸ್ಸೇ ಎಲ್ಲದಕ್ಕೂ ಕಾರಣ. ಅದಕ್ಕೆ ಮನಸ್ಸಿನೊಳಗೆ ಒಳ್ಳೊಳ್ಳೆ ಆಲೋಚನೆಗಳು, ಸದ್ಬುದ್ಧಿ, ಸದ್ಬುದ್ಧಿ ಅಂತೀರ, ಅದನ್ನು ಉಳಿಸ್ಕೋಬೇಕು. ಕೆಟ್ಟತನವೆಲ್ಲ ಬಿಟ್ಟು ಬರೀ ಒಳ್ಳೇದನ್ನು ಮಾಡೋಕೆ ಪ್ರಯತ್ನ ಪಟ್ರಿ ಅಂತಂದ್ರೆ ನಿಮ್ಮ future also bright as a your Ambedkar. ನೀವು ಅಂಬೇಡ್ಕರನ್ನೇ ಮಾದರಿಯಾಗಿ ಇಟ್ಕೊಂಡಿರಿಲ್ಲ ಅಂಥ ಅದಕ್ಕಿಂತ ಹೆಚ್ಚು ನೀವು ಬೆಳಿಬಹುದು. ಯಾವಾಗ? ವಿನಯದಿಂದ ವರ್ತನೆ ಮಾಡಿದಾಗ ಮಾತ್ರ. ಉದ್ದಟತನದಿಂದ ವರ್ತನೆ ಮಾಡಿದ್ರೆ ನೀವೆಂದೂ ಎಂದೂ ಬೆಳೆಯೋದಿಲ್ಲ. ಇದನ್ನು ತಲೆಯಾಗಿಟ್ಕೋರಿ, ಆಯಿತಾ? ದರ್ಶನ್, ನೀನು ಏನಾಗಬೇಕು ಅಂತ ಗುರಿ ಇಟ್ಕೊಂಡಿದೀಯಾ?
ಪೊಲೀಸ್ ಆಗ್ಬೇಕಂತ ಅನ್ಕೊಂಡೇನಿ.
ಪೊಲೀಸ್. ಕೊಡು.
ನಾನು ಆರ್ಮಿ.
ಆರ್ಮಿಗೆ ಹೋಗ್ಬೇಕಾ? Very good, very good, nice. ಕೊಡು.
I am Indian soldier.
ನೀನು ಸೋಲ್ಜ ಸೋಲ್ಜರ್ ಆಗ್ಬೇಕಾ? ಸರಿ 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 ಸರಿ, ಕೊಡು. ನೀನು ಸಮರ್ಥ?
Military.
ನೀನು ಮಿಲ್ಟ್ರಿನಾ? ವಾವ್, ಕೊಡು.
ಪೊಲೀಸ್.
ಪೊಲೀಸ್. ವಾವ್, ಶಿರ್ಷಾಡೂರ ಭಾಳ ಜನ ಪೊಲೀಸರಾದರು. ಹ್ಞೂ, ನೀನಮ್ಮ?
ನಾನು ಡಾಕ್ಟರ್ ಆಗ್ಬೇಕು.
Doctor. Very good, very nice. ಹ್ಞೂ, ಕೊಡು. ನೀನು? ಡಾಕ್ಟರ್. ಎಂಥ ಡಾಕ್ಟರು? ದನದ ಏನು ಮನುಷ್ಯರ್ದ? ಮನುಷ್ಯರದೇ ಆಗ್ತಿ. ಹಲ್ಲು ತೆಗಿಯೋದೇನು ಕಣ್ಣು ತೆಗಿಯೋದ?
ಕೂಡು.
ಇಂಜಿನಿಯರ್.
ಏನಾಗಬೇಕು?
ಇಂಜಿನಿಯರ್.
ಆ ಎಂಜಿನಿಯರ್ ಆಗ್ತೀಯಾ?
ಇಂಜಿನಿಯರಿಂಗ್.
ಕೂಡು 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 ಕೂಡು. ನೀನು ನೀನು ಮಿಲ್ಟ್ರಿಗೆ ಹೋಗ್ತಿ? ಮಿಲ್ಟ್ರಿಗೆ ಯಾಕೆ ಹೋಗ್ಬೇಕಂತಿ ನೀನು ಹೇಳು? ಮತ್ತು ದೇಶ ಕಾಯ್ತೀಯ ಏನು ಪಾಕಿಸ್ತಾನದವ್ರಿಗೆ ಮಾರ್ತೀಯ? ಓಕೆ, ದೇಶ ಕಾಯಿರಿ. ಹ್ಞೂ, ನೀನಮ್ಮಿ ಆರ್ತಿ?
ಜಡ್.
ಏನು ಟೀಚರಾ?
ಜಡ್ಜ್.
Judge judge.
Judge? ವಾ, ಎಂಥ ಆ್ಯಂಬಿಷನಪ್ಪ. ಆಲ್ the best. ಕೂಡು. ಪೊಲೀಸ್ ಯಾಕೆ ಆಗ್ಬೇಕಂತೀಯ ಹೇಳು ಹೇಳ.
ಟೀಚರ್ ಭಾಷೆ.
ಟೀಚರ್ ಟೀಚರ್ ಆಗ್ಬೇಕಾ? ಕೊಡು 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 ಕೊಡು. ನಿನಗೆ ಇಂಟ್ರೆಸ್ಟ್ ಇದ್ದಿದ್ದು ಹೇಳು.
ನನ್ಗೆ ಇಷ್ಟದಿದ್ದು social science.
Social science ಮತ್ತು
Social science, Kannada.
Kannada interest ಅದ? ಹ್ಞೂ, ಮತ್ತು
Social science, Kannada, Hindi, English.
ಹ್ಞೂ ಹ್ಞೂ Maths maths ಸ್ವಲ್ಪ ಕಡಿಮೆ ಅದ, ವೀಕ್ ಅದ. ಓಕೆ, ಯಾರು ಹೇಳ್ತಾರೆ ಮ್ಯಾಥ್ಸ್ ನಿಮಗೆ?
Maths sir.
ಇದು ಸರ್ ಯಾರವರು?
Batnal sir.